ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಜ್ಯೋತಿಷ್ಯ ಬೆಳಕು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಮಂಜುನಾಥ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಮೊಟ್ಟೆಯಿಂದ ವಶೀಕರಣ ಮಾಡುವ ವಿಧಾನ ಶಕ್ತಿಶಾಲಿ ತಂತ್ರವಿದು, ಮನೆಯಲ್ಲಿ ಮಾಡಿ. ಹೌದಾ ವೀಕ್ಷಕರೇ? ಮೊಟ್ಟೆಯಿಂದ ವಶೀಕರಣ ಮಾಡುವ ವಿಧಾನ ವೀಕ್ಷಕರೇ ಹೇಗಪ್ಪ ಅಂದರೆ ವೀಕ್ಷಕರೇ, ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ, ಪೂರ್ತಿ ವಿಡಿಯೋ ನೋಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನಿಮ್ಮ ಜೀವನದಲ್ಲಿ ನಿಮಗೆ ತುಂಬ ಇಷ್ಟಪಟ್ಟಂತಹ ಸ್ತ್ರೀ ಪುರುಷ ಮೋಸ ಮಾಡಿ ದೂರ ಆಗಿರ್ಬೋದು, ಗಂಡ ಹೆಂಡತಿ ಕಿರಿಕಿರಿ, ಹೆಂಡತಿ ಬಿಟ್ಟೋಗಿರ್ಬೋದು, ಗಂಡ ಮತ್ತೊಬ್ಬ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿರ್ಬೋದು ವೀಕ್ಷಕರೇ. ಹೌದಾ? ಅವರು ನಿಮ್ಮೊಟ್ಟಿಗೆ ಹೇಗೆ ವಶೀಕರಣ ಮಾಡ್ಕೋಬೇಕಂತ ಹೇಳ್ತೀನಿ ನೋಡಿ ವೀಕ್ಷಕರೇ. ಒಂದು ಮೊಟ್ಟೆ ತಗೊಳ್ಳಿ. ಹೌದಾ? ಮೊಟ್ಟೆ ಮೇಲೆ ನೀವು ಇಬ್ಬರ ಹೆಸರು ಬರೀಬೇಕು. ನಾವು ಉದಾಹರಣೆಗೆ ಹೆಸರು ಬರ್ಕೊಂಡಿವಿ, ಏನಾದ್ರೆ ವೀಕ್ಷಕರೇ, ಸಂತೋಷ್ ಪ್ಲಸ್ ಮಲ್ಲಿಕಾ ಅಂತ. ಹೌದಾ? ನೀವು ನಿಮ್ಮವರ ಹೆಸರನ್ನು ಬರ್ಕೋಬೇಕು. ಹೌದಾ? ಬರೆದ ವೀಕ್ಷಕರೇ, ಆ ಮೊಟ್ಟೆಯನ್ನು ನೀವು ಉಪ್ಪು ಹಾಕಬೇಕು. ಹೌದಾ? ಉಪ್ಪು ಅದರ ಮೇಲೆ ಸ್ವಲ್ಪ ಹಾಕಬೇಕು. ಹಾಕಿಬಿಟ್ಟು ನೀವು ಅದನ್ನು ನಿಮ್ಮ ಮನೆಯ ದೇವರ ಮುಂದಗಡೆ ಇಡಬೇಕು. ಹೌದಾ? ಇಟ್ಟಾದ್ಮೇಲೆ ವೀಕ್ಷಕರೇ, ನೀವು ಕೆಳಗಡೆ ಕೂತ್ಕೋಬೇಕು. ಕೂತ್ಕೊಂಡ್ಬಿಟ್ಟು 108 ಬಾರಿ ಮಂತ್ರ ಪಠಿಸಬೇಕು. ಮೊಟ್ಟೆ ಎಲ್ಲಂದ್ರೆ ವೀಕ್ಷಕರೇ, ನಿಮ್ಮ ದೇವರ ಕೋಣೆಯಲ್ಲಿ ಇಡಬೇಕು. ಹೌದಾ? ಅದೇ ಕೋಣೆಯ ಮುಂದೆ ನೀವು ಕೂತ್ಕೋಬೇಕು. ಕೂತ್ಕೊಂಡ್ಬಿಟ್ಟು ಮಂತ್ರ ಹೇಳಬೇಕು. ಹೌದಾ? ಆ ಮಂತ್ರ ಏನಪ್ಪ ಅಂದ್ರೆ ವೀಕ್ಷಕರೇ, ಓಂ ಮಹಾಮಂಗಲಿ ವಶೀಕರಣಂ, ಓಂ ಅಷ್ಟ ಸಿದ್ಧಿ ಗಾಯತ್ರಿ ವಶೀಕರಣಂ, ಓ ಅಷ್ಟ ಸರ್ವಪೀಠಯೇ ಪಟ್ ಸ್ವಾಹ. ಈ ಮಂತ್ರ ನೀವು 108 ಬಾರಿ ಪಠಿಸಿ ವೀಕ್ಷಕರೇ, ನಿಮ್ಮ ಸ್ತ್ರೀ ಅಥವಾ ಪುರುಷ, ಪ್ರಿಯತಮ, ಹುಡುಗಿ ಹುಡುಗ ಯಾರನ್ನಾದರೂ ತಕ್ಷಣವೇ ವಶೀಕರಣ ಮಾಡ್ಕೋಬೋದು ವೀಕ್ಷಕರೇ. ನಿಮ್ಮ ಮನೆಯಲ್ಲಿ ಮಾಡಬೇಕಿದೊಂದು ತಂತ್ರ. ಹೌದಾ ವೀಕ್ಷಕರೇ? ಇದೊಂದು ತಂತ್ರ ಮಾಡುವಾಗ ನಿಮ್ಮ ಮೈ ಮೇಲೆ ಬಿಳಿ ಬಟ್ಟೆಯನ್ನು ಹಾಕೋಬೇಕು ವೀಕ್ಷಕರೇ, ಧರಿಸಬೇಕು. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಯಾವಾಗ ಅಂದರೆ ವೀಕ್ಷಕರೇ, ರಾತ್ರಿ ಮಾಡಿ 11 ಗಂಟೆ ಮೇಲೆ. ಯಾವ ವಾರ ಅಂದರೆ ವೀಕ್ಷಕರೇ, ಶುಕ್ರವಾರ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಪಂಡಿತ್ ಮಂಜುನಾಥ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 9900801177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ವೀಕ್ಷಕರೇ, ಇದು ಒಂದೇ ಸಮಸ್ಯೆಯಲ್ಲಿ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಆರೋಗ್ಯ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ತೆ ಸೊಸೆ ಕಿರಿಕಿರಿ, ಪ್ರೀತಿಯಿಂದ ಮೋಸ ಹೋಗಿದ್ದರೆ, ಮದುವೆ, ಮಕ್ಕಳ ಮಾತು ಕೇಳದಿದ್ದರೆ, ಉದ್ಯೋಗ, ವ್ಯಾಪಾರ, ಇನ್ನೂ ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.